Hi friends, welcome back my YouTube channel. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ. ತುಂಬ ದಿನ ಆಗಿತ್ತು ನಾನು ವೀಡಿಯೋ ಹಾಕಿರಲಿಲ್ಲ. ಇವಾಗ ಒಂದು ಹೊಸ ವೀಡಿಯೋ ಹಾಕ್ತಾಯಿದ್ದೀನಿ. ಯಾವುದು ಅಂದರೆ ಕೇರಳದಲ್ಲಿ 28 ದಿನ ಶಿವನ ದೇವಸ್ಥಾನ ಓಪನ್ ಇತ್ತಲ್ಲ, ಅದ್ರದ್ದು ವೀಡಿಯೋ ನನಗೆ ಸಿಕ್ಕಿದೆ. ಆ ವಿಡಿಯೋ ನಾನು ಹಾಕ್ತಾಯಿದ್ದೀನಿ. ಅದ್ರ ಬಗ್ಗೆ ಸ್ವಲ್ಪ ಮಾಹಿತಿ ನನಗೆ ಎಷ್ಟು ಗೊತ್ತು ಅಷ್ಟು ಮಾತ್ರ ನಾನು ಶೇರ್ ಮಾಡ್ತೀನಿ. ಎಲ್ಲರೂ ಹೋಗಿ ಆ ವಿಡಿಯೋ ನೋಡ್ಕೊಬನ್ನಿ. ಮುಗಿದ್ಮೇಲೆ ನಾನು ಸಿಗ್ತೀನಿ.
ನೋಡಿ ಫ್ರೆಂಡ್ಸ್, ಇದು ಯಾವುದು ದಾರಿ ಅಂತ ನೋಡ್ತಾ ಇದ್ದರೆ ಇದು ಕೇರಳಕ್ಕೆ ಹೋಗ್ತಾ ಇರೋ ದಾರಿ. ಕೇರಳಕ್ಕೆ ಯಾಕೆ ಹೋಗ್ತಾ ಇದ್ದೀವಿ ಅಂತ ಇದೆ. ಕೇರಳಕ್ಕೆ ಯಾಕೆ ಹೋಗ್ತಾ ಇದ್ದೀವಿ ಅಂದರೆ ಈಗ ಇಷ್ಟು ದಿನಗಳಲ್ಲಿ ಅಂದರೆ 28 ದಿನಗಳಲ್ಲಿ ಯಾವ ಕಡೆ ಪೂಜೆ ನಡೀತಾ ಇದೆ ಅಂತ ಹೆಸರಾಗಿತ್ತು ಹೇಳಿ? ಅದೇ ಪುರಾತನವಾದ ಶಿವ ದೇವಸ್ಥಾನ ಇದೆಯಲ್ಲ, ಅಂದರೆ ಕೇರಳದ ಕಣ್ಣೂರು ಜಿಲ್ಲೆಯ ಕೊಟ್ಟಿಯೂರು ಅಂದರೆ ಅಕ್ಕರೆ ಕೊಟ್ಟಿಯೂರು ಅಂತಲೂ ಹೆಸರು ಅದ್ರದ್ದು. ಅಂಥ ಅಕ್ಕರೆ ಕೊಟ್ಟಿಯೂರು ಎಂಬ ಸ್ಥಳಕ್ಕೆ ಶಿವನ ದೇವಸ್ಥಾನ ದರ್ಶನ ಮಾಡ್ಸೋಕ್ಕೆ ನಿಮ್ಮನ್ನು ಕರ್ಕೊಂಡು ಹೋಗ್ತಾ ಇದ್ದೀನಿ. ಈ ಶಿವನ ದೇವಸ್ಥಾನ ಪೂರ್ವ ದಂಡೆ ಮತ್ತು ಪಶ್ಚಿಮ ದಂಡೆ ಅಂತ ಈ ಎರಡು ಭಾಗಗಳಲ್ಲಿ ಶಿವ ದೇವಸ್ಥಾನ ಇದೆ. ಪೂರ್ವ ದಂಡೆಯಲ್ಲಿ ಗರಿ ನಿರ್ಮಿತವಾದ ಗರಿ, ತೆಂಗಿನ ಗರಿ ಅಂದರೆ ತೆಂಗಿನ ಗರಿಗಳಿಂದ ನಿರ್ಮಿತವಾದ ದೇವಸ್ಥಾನ. ಈಗ ಹೋಗ್ತಾ ಇರೋ ದೇವಸ್ಥಾನ ತೆಂಗಿನ ಗರಿಯಿಂದ ನಿರ್ಮಿತ ಆಗಿರುವಂಥ ದೇವಸ್ಥಾನ. ಇಲ್ಲಿ ನೋಡಿ, ಇದೆ ಅಕ್ಕರೆ ಕೊಟ್ಟಿಯೂರು ಅನ್ನೋ ಗ್ರಾಮ ನೋಡಿ, ಇದೇ ಜಾಗ, ಇದೇ ಊರು, ಇಲ್ಲೇ ಇರೋದು ಶಿವನ ದೇವಸ್ಥಾನ. ಇನ್ನು ನೆಕ್ಸ್ಟು ಪಶ್ಚಿಮ ದಂಡೆಯಲ್ಲಿರೋ ದೇವಸ್ಥಾನಕ್ಕೆ ಕಟ್ಟಡ ನಿರ್ಮಿತವಾದ ದೇವಸ್ಥಾನ ಅದು. ಅದಕ್ಕೆ ಕಟ್ಟಡದಿಂದ ನಿರ್ಮಿತ ಆಗಿದೆ ಆ ದೇವಸ್ಥಾನಕ್ಕೆ. ಅಲ್ಲಿ ಶಿವನ ದೇವಸ್ಥಾನ ಅದು. ಅಲ್ಲಿ ವರ್ಷಕ್ಕೆ 11 ಎಲ್ಲ ತಿಂಗಳು ಓಪನ್ ಇರುತ್ತೆ, ಒಂದು ತಿಂಗಳು ಮಾತ್ರ ಮುಚ್ಚಿರುತ್ತೆ. ನೋಡಿ ಇಲ್ಲಿ ಬಂದ್ವಿ ನೋಡಿ, ಇದೇ ಶಿವನ ದೇವಸ್ಥಾನ. ಇದು ತೆಂಗಿನ ಗರಿಗಳಿಂದ ಮಾಡಿರುವಂಥದ್ದು. ಸುತ್ತ ನೀರಿದೆ, ಮಧ್ಯದಲ್ಲಿ ದೇವಸ್ಥಾನ ಇದೆ ನೋಡಿ. ಇಲ್ಲಿ ಏನು ಅಂದರೆ 28 ದಿನಗಳಲ್ಲಿ ಒಂದು ದಿನಾನ ಮಹಿಳೆಯರಿಗೆ ಅಂತ ಮೀಸಲಿಟ್ಟಿರ್ತಾರೆ. ಅಂಥ ದಿನಗಳಲ್ಲಿ ಎಲ್ಲರೂ ಮಹಿಳೆಯರು ಹೋಗಿ ಶಿವ ದೇವಸ್ಥಾನ ನೋಡಿ ಪುನೀತರಾಗಬಹುದು. ನೋಡಿ ಎಷ್ಟು ಚೆನ್ನಾಗಿದೆ. ಅಲ್ಲಿ ತೆಂಗಿನ ಗರಿಗಳಲ್ಲಿ ಮಾಡಿದಾರಲ್ಲ, ಅಲ್ಲಿ ಪೂಜೆ ಪುನಸ್ಕಾರ, ಹೋಮ ಹವನ ಎಲ್ಲ ನಡೀತಾ ಇರುತ್ತೆ. ಅದೇ ಹೊಗೆ ಅದು ಬರ್ತಾ ಇರೋದು ನೋಡಿ. ಈ ಥರ ಕ್ಯೂ ಸಿಸ್ಟಮ್ ಇರುತ್ತೆ ಎಲ್ಲರಿಗೂ. ಎಲ್ಲ ಈ ಥರ ಸರತಿ ಸಾಲಿನಲ್ಲಿ ನಿಂತು ದೇವರ ದರ್ಶನ ಪಡೆಯುತ್ತಾರೆ.
ಇದು ವೈಶಾಖ ಮಹೋತ್ಸವ ಅಂತಲೂ ಕರೀತಾರೆ ಇಲ್ಲಿಗೆ. ಮತ್ತು ಇಲ್ಲಿ ಬ್ರಹ್ಮನ ಮಗನಾದ ಪ್ರಜಾಪತಿ ದಕ್ಷ ಮಹಾರಾಜರು ಯಾಗ ಮಾಡಿದಂಥ ಸ್ಥಳ. ಈ ಸ್ಥಳದಲ್ಲಿ ಸತೀದೇವಿ ಬೆಂಕಿಗೆ ಪ್ರಾಣ ಬಿಟ್ಟ ಜಾಗ ಇದು ನೋಡಿ. ಈ ಕ್ಷೇತ್ರಕ್ಕೆ ತುಂಬ ಜನ ತುಂಬ ದೂರದಿಂದ ಎಲ್ಲ ಬಂದು ದರ್ಶನ ಪಡಿತಾರೆ, ಶಿವನ ದರ್ಶನ ಪಡಿತಾರೆ ಇಲ್ಲಿ. ನೋಡಿ, ಮಧ್ಯದಲ್ಲಿ ಮಾತ್ರ ಶಿವನ ವಿಗ್ರಹ ಇದೆ. ಸುತ್ತ ಈ ಥರ ಕಲ್ಲು ರೆಡಿ ಮಾಡಿದ್ದಾರೆ ನೋಡಿ. ಇದೆ ಶಿವನ ದೇವಸ್ಥಾನ ವಿಗ್ರಹ ಇದು. ಇಲ್ಲೊಂದು ವಿಶೇಷತೆ ಏನು ಅಂದರೆ ಕಲ್ಲು, ಈ ಕಲ್ಲು ಇದೆಯಲ್ಲ, ಇದು ಪುಟ್ ಪುಟಾಣಿ ಕಲ್ಲಿರುತ್ತಲ್ಲ, ಈ ಕಲ್ಲನ್ನ ಉಜ್ಜೋದ್ರಿಂದ ಅದರಲ್ಲಿ ಗಂಧ ಬರುತ್ತೆ ಅಂತ ಒಂದು ಬರುತ್ತೆ. ಗಂಧ ತಗೊಂಡು ಹಣೆಗೆ ಇಟ್ಕೋತಾರೆ ನೋಡಿ. ಶಿವನ ಮಹಿಮೆ ಏನು ಅನ್ನೋದು ನೋಡಿ. ಕಲ್ಲನ್ನು ಕಲ್ಲು ತಗೊಂಡು ಕಲ್ಲಲ್ಲಿ ಅದೇ ಕಲ್ಲನ್ನೇ ಉಜ್ಜಿದ್ರೆ ಗಂಧ ಬರುತ್ತೆ. ಎಷ್ಟು ನಿಜ ಅಲ್ವಾ ಇದೆಲ್ಲ, ಶಿವ ಇದ್ದಾನೆ ಅನ್ನೋದಕ್ಕೆ ಇದೆ ಅಲ್ವಾ ನೋಡಿ. ಇದೆಲ್ಲ ಹೋಮ ಮಾಡ್ತಾ ಇರ್ತಾರಲ್ಲ ಆ ಜಾಗ ಇದು. ಇದೇ ಗರಿಯಿಂದ ರೆಡಿ ಮಾಡಿರೋದು. ಇಲ್ಲಿ ಹೋಮ ಎಲ್ಲ ಮಾಡ್ತಾ ಇರ್ತಾರೆ ನೋಡಿ. ವರ್ಷದಲ್ಲಿ 28 ದಿನ ಮಾತ್ರ ಓಪನ್ ಇರುತ್ತೆ. ಈ ವರ್ಷ ಆಗದೆ ಇರೋರು ಮುಂದಿನ ವರ್ಷ ಹೋಗಿ ಬನ್ನಿ ಎಲ್ಲರೂ. ನಾನು ಹೋಗೋಕ್ಕಾಗಲಿಲ್ಲ ಈ ವರ್ಷ, ಮುಂದಿನ ವರ್ಷನಾದ್ರು ನೋಡಬೇಕು. ಹೆಂಗೋ ನಮ್ಮ ಬ್ರದರ್ ಮತ್ತು ಫ್ರೆಂಡ್ಸ್, ಅವ್ರ ಫ್ರೆಂಡ್ಸ್ ಹೋಗಿದ್ದಕ್ಕೆ ಈ ವಿಡಿಯೋ ಸಿಕ್ತು ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ನೀವು ನೋಡಿ ಪುನೀತರಾಗಿ.
ಓಕೆ ಗೈಸ್, ನೋಡ್ಕೊ ಬಂದ್ರಲ್ವಾ ಹೇಗಿತ್ತು ವಿಡಿಯೋ ಅಂತ ನನಗೆ ಕಮೆಂಟ್ಸ್ ಮಾಡಿ. ಮತ್ತೆ ನೆಕ್ಸ್ಟ್ ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ. Keep watching. ಇನ್ನು ಯಾರಾದರೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ನನ್ನ ಚಾನಲ್ ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ಸ್ ಮಾಡಿ.